ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ 2025ನ ಎಲ್ಲರೂ ಖುಷಿಯಿಂದ ಸ್ಟಾರ್ಟ್ ಮಾಡಿದ್ರಿ ಅಂತ ಅನ್ಕೋತೀನಿ. ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನನಗೂ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಕನ್ನಿ ಇದ್ದರೆ ನಮ್ಮ ಮನೆ ಗತಿ ಹೀಗಿರುತ್ತೆ ನೋಡಿ ಫ್ರೆಂಡ್ಸ್. ನಾನು ಇವತ್ತು ಈವ್ನಿಂಗಿಂದ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ದೇವಸ್ಥಾನಕ್ಕೆ ಹೋಗಿ ಬರೋಣ, ಅಲ್ಲೋಗೋಣ, ಇಲ್ಲೋಗೋಣ ಅಂತ. ಅದಕ್ಕೆ ನಾನು ಊಟ ಎಲ್ಲ ಮಾಡಿಕೊಂಡು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನೇನು ರೆಡಿಯಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ.
ವಲ್ಲ ಅಂತಲ್ಲ.
ಈ ದೇವಸ್ಥಾನನೂ ಅಷ್ಟೇ ನಮ್ಮ ಗುಲ್ಬರ್ಗದಲ್ಲಿ ತುಂಬ ಫೇಮಸ್ಸು, ತುಂಬ ಸಖತ್ತಾಗಿರುತ್ತೆ. ಈ ಥರ ಓಪನ್ ಆಗಿದೆ ಅಲ್ವಾ, ಆರಾಮ್ಸೆ ನಾವು ಬಾಬಾನ ದೂರಿಂದ ಕೂಡ ನೋಡಿಕೊಂಡು ದರ್ಶನ ಮಾಡ್ಕೋಬೋದು. ಟೆಂಪಲ್ ಮಾತ್ರ ತುಂಬ ಪೀಸ್ಫುಲ್ ಆಗಿರುತ್ತೆ. ಅದೇ ಥರ ಆ ಕಡೆ ಸೈಡ್ಗೆಲ್ಲ ಗಾರ್ಡನ್ ಮತ್ತು ಪ್ಲಾಂಟ್ಸ್ ಎಲ್ಲ ಇದೆ. ಸೊ ತುಂಬ ಪೀಸ್ಫುಲ್ಲಾಗಿ ಅಂತ ಅನಿಸುತ್ತೆ. ಇದು ಸಾಯಿಬಾಬನ ಸ್ಟ್ಯಾಚು ಮತ್ತು ಇಲ್ಲೇ ಇದು ಒಂದು ನಮ್ಮ ಫೋಟೋ ಸ್ಪಾಟ್ ಅಂತಲೇ ಕರಿಬೋದು. ಬಾಬಾ ಟೆಂಪಲಲ್ಲಿ ಬರೀ ಸಾಯಿಬಾಬಾ ಮಾತ್ರನೇ ಅಲ್ಲ, ಹಾಗೆ ಗಣೇಶನ ಟೆಂಪಲ್ಲು ಮತ್ತು ಆಂಜನೇಯ ನವಗ್ರಹ ಕೂಡ ಇದೆ. ಈ ಕಡೆ ಬಂದರೆ ಇವಾಗ ಗಣೇಶ ಟೆಂಪಲ್ ಬರುತ್ತೆ, ಸಿದ್ಧಿವಿನಾಯಕ ಮಂದಿರ ಅಂತ. ಸೊ ಇಲ್ಲಿ ಕೂಡ ಅಷ್ಟೇ ದರ್ಶನ ಮಾಡಿಕೊಂಡು ಅದಾದಮೇಲೆ ಆಂಜನೇಯನ ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಇನ್ನು ಈ ಸೈಡ್ ಬಂದರೆ ಇದು ದಾಸೋಹ ಹಾಲ್. ಇಲ್ಲಿ ಎಲ್ಲ ಪ್ರಸಾದ ಮಾಡಿರ್ತಾರೆ. ಯಾರ್ಯಾರಿಗೆ ಎಷ್ಟೆಷ್ಟಾಗುತ್ತೆ ಅಷ್ಟೆಷ್ಟನ್ನೆಲ್ಲ ನಾವು ದಾನ ಮಾಡಿರ್ತೀವಲ್ವ, ಅಕ್ಕಿ ಬೇಳೆ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಪ್ರಸಾದನ ಕೊಡ್ತಾ ಇರ್ತಾರೆ. ಅದನ್ನು ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ. ನೀವು ಯಾರಾದರೂ ಗುಲ್ಬರ್ಗದಲ್ಲಿ ಇದನ್ನು ಟೇಸ್ಟ್ ಮಾಡಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಈ ಕಡೆ ಬಂದರೆ ಇವಾಗ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯಗೂ ಕೈ ಮುಗಿದು ಮತ್ತು ನವಗ್ರಹ ದೇವಸ್ಥಾನನೆಲ್ಲ ನೋಡಿಕೊಂಡು, ಈ ಗಾರ್ಡನ್ ತೋರಿಸಿದ್ನಲ್ವ ಫಸ್ಟಿಗೆ, ಆ ಕಡೆ ಬಂದು ಕೆಲವೊಂದು ಫೋಟೋಸ್ಗಳನ್ನು ತೊಗೊಂಡ್ವಿ. ಇಲ್ಲಿ ಎಲ್ಲ ನೋಡಿಕೊಂಡು ಅದಾದಮೇಲೆ ಇನ್ನೂ ಟೈಮ್ ಇತ್ತು, ಹಾಗಾಗಿ ಶರಣ ಬಸವೇಶ್ವರ ದೇವಸ್ಥಾನಕ್ಕೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಲ್ಲೂ ದೇವಸ್ಥಾನದ ಎದುರುಗಡೆ ಏನೇನೋ ಎಕ್ಸಿಬಿಷನ್ ಅದೆಲ್ಲ ಬಂದಿದೆಯಂತೆ, ಚೆನ್ನಾಗಿರುತ್ತೆ, ನೋಡ್ಕೊಂಬರೋಣ ಅಂತ ಫಸ್ಟು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೋತಾ ಇದ್ದೀವಿ. ಸೊ ಇವಾಗ ನೋಡ್ತಿರ್ಬೋದು, ನಾವು ಇನ್ನೇನು ಶರಣ ಬಸವೇಶ್ವರ ಟೆಂಪಲ್ಗೂ ರೀಚ್ ಆಗಿಬಿಟ್ವಿ. ಅಲ್ಲಿಂದ ಇದು ತುಂಬಾ ದೂರ ಆಗುತ್ತೆ, ಸೊ ಆಟೋದಲ್ಲಿ ಬರಬೇಕಾಗುತ್ತೆ. ನೀವು ನೋಡ್ತಿದ್ದೀರಲ್ವ ಫ್ರೆಂಡ್ಸ್, ಶರಣ ಬಸವೇಶ್ವರ ಟೆಂಪಲ್ನ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ.
ಈ ವ್ಯೂ ನೋಡಿಬಿಟ್ಟು ನೀವೆಲ್ಲರೂ ಒಂದು ಲೈಕ್ ಕೊಡಲೇಬೇಕು, ಅಷ್ಟು ಬ್ಯೂಟಿಫುಲ್ ಆಗಿದೆ. ಇಲ್ಲಿ ದೇವಸ್ಥಾನದಲ್ಲಿ ಏನು ಅಂದರೆ ಹಸುಗಳಿಗೆ ಮತ್ತು ನಂದಿಗೆ ಅಂತ ಒಂದು ಜಾಗ ಮಾಡಿದ್ದಾರೆ. ಅಲ್ಲಿ ಅದನ್ನೆಲ್ಲ ಇಟ್ಟಿರ್ತಾರೆ. ಅವುಗಳೆಲ್ಲ ಏನು ಮಾಡುತ್ತೆ ಅಂದರೆ ಒಂದು ದಿನದಲ್ಲಿ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಂದು ಓಡಾಡುತ್ತೆ. ಬಟ್ ಯಾರಿಗೂ ಏನೂ ಡಿಸ್ಟರ್ಬ್ ಮಾಡೋದಿಲ್ಲ, ಸುಮ್ಮನೆ ನಿಂತ್ಕೊಂಡಿರುತ್ತಷ್ಟೇ. ಎಲ್ಲರೂ ಅದರದ್ದು ದರ್ಶನ ಕೂಡ ಮಾಡ್ತಾರೆ. ಇನ್ನು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದರೆ ದೇವಸ್ಥಾನದ ಆವರಣದಲ್ಲಿ ಈ ಥರ ಮಕ್ಳಿಗೋಸ್ಕರ ಅಂತ ಎಂಟರ್ಟೈನ್ಮೆಂಟ್ ಎಲ್ಲ ಇರುತ್ತೆ. ಬೈಕ್ ಕೂಡ ಇರುತ್ತೆ ಮತ್ತು ಈ ಥರ ಕಾರ್ ಕೂಡ ಇರುತ್ತೆ. ನಮ್ಮ ಕನ್ನಿ ಏನಾದರೂ ಈ ಥರದ್ದೆಲ್ಲ ನೋಡಿಬಿಟ್ರೆ ಅವನು ಕೂರಬೇಕು ಅಂತ ಆಸೆ ಆಗುತ್ತೆ ಅವನಿಗೆ. ಸೊ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ. ಈ ರೌಂಡ್ಸ್ ಎಲ್ಲ ಆಗುತ್ತಲ್ವಾ, ಅದಾದಮೇಲೆ ನಾವು ಎತ್ಕೊಳಕ್ಕೆ ಹೋದರೆ ಬರೋದೇ ಇಲ್ಲ ಅವನು, ಅವ್ನಿಗೆ ಅಷ್ಟು ಇಷ್ಟ ಆಗುತ್ತೆ ಇದೆಲ್ಲ. ಇವಾಗ ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಪೀಸ್ಫುಲ್ ಆಗಿದೆ ಅಂತೆ. ಆ್ಯಕ್ಚುಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆಲ್ಲ ಬಂದರೆ ತುಂಬಾ ರಶ್ ಆಗುತ್ತೆ. ಮತ್ತು ನ್ಯೂ ಇಯರ್ ಇತ್ತಲ್ವ, ಅವತ್ತು ಕೂಡ ತುಂಬಾ ರಶ್ ಆಗಿತ್ತು. ಆದ್ರೂ ಅಷ್ಟು ಪೀಸ್ಫುಲ್ ಆಗಿರುತ್ತೆ ಈ ದೇವಸ್ಥಾನ, ತುಂಬಾ ಶಾಂತ ರೀತಿಯಿಂದ ಇರುತ್ತೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನನ ಮಹಾದಾಸೋಹಿ ಶರಣಬಸವೇಶ್ವರ ದೇವಸ್ಥಾನ ಅಂತ ಕೂಡ ಕರೀತಾರೆ. ಯಾಕಂದರೆ ಪ್ರತಿದಿನವೂ ಈ ದೇವಸ್ಥಾನದಲ್ಲಿ ದಾಸೋಹ ಇರುತ್ತೆ, ಎಲ್ಲರೂ ಪ್ರಸಾದ ತಿನ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲದೆ ನಾವು ಗುಡಿಗಂತ ಏನಾದರೂ ದಾನ ಮಾಡ್ತಾಯಿದ್ರೆ ಅವರು ಕೂಡ ಅಷ್ಟೇ ಪ್ರಸಾದ ಕೊಟ್ಟು ಕಳಿಸ್ತಾರೆ, ಹಾಗೆ ಕಳಿಸೋದಿಲ್ಲ ಯಾರಿಗೂ. ಅದೇ ಈ ದೇವಸ್ಥಾನದ ವಿಶೇಷತೆ ಅಂತ ಹೇಳ್ಬೋದು. ಅದಾದಮೇಲೆ ದೇವಸ್ಥಾನದ ಗ್ರೌಂಡಲ್ಲೇ ಈ ಥರ ಎಕ್ಸಿಬಿಷನ್ ಹಾಕಿದ್ದಾರೆ. ಇದು ಹಾಕಿ ತುಂಬಾ ದಿವಸ ಆಯಿತು, ಇನ್ನೂ ಎಲ್ಲರೂ ಬರ್ತಾ ಇದ್ದಾರೆ. ತುಂಬ ಸಖತ್ತಾಗಿತ್ತು. ಮತ್ತು ಎಲ್ಲ ಏನು ಐಟಮ್ಸ್ ಹೇಳ್ತೀವಲ್ವ, ಅದು ತುಂಬಾ ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ. ನೀವು ಯಾರಾದರೂ ಗುಲ್ಬರ್ಗದಲ್ಲಿ ಇದ್ದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಇದು. ಸೊ ಇನ್ನೇ ನಾವು ಬಂದ್ವಿ. ಪ್ರತಿ ವರ್ಷ ಈ ದೇವ್ರದ್ದು ತೇರಂತ ಮಾಡ್ತಾರೆ ಅಲ್ವಾ, ಆವಾಗಲೂ ಅಷ್ಟೇ ಇದೇ ಗ್ರೌಂಡಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆನೇ ಆಗುತ್ತೆ. ಇವಾಗ ಈ ಎಕ್ಸಿಬಿಷನ್ನಲ್ಲಿ ಏನೇನಿದೆ ಅಂತ ಬರೋದಾದರೆ ಇಲ್ಲಿ ಆರ್ನಮೆಂಟ್ಸ್ ಆಗಿರ್ಬೋದು, ಡೈಲಿ ವೇರ್ ಕ್ಲಿಪ್ಸು ಮತ್ತು ರಬ್ಬರ್ ಬ್ಯಾಂಡ್ಸ್ ಎಲ್ಲ ಇದೆ. ಅದ್ರ ಜೊತೆಗೆ ಫರ್ನಿಚರು, ಹೋಮ್ ಡೆಕರ್ ಮತ್ತು ಬಟ್ಟೆಗಳು, ಜೀನ್ಸ್ ಪ್ಯಾಂಟ್ಗಳಾಗಿರ್ಬೋದು, ಪಿಕಲ್ಸು ಅಂತ ಸಾಕಷ್ಟು ಶಾಪ್ಸ್ಗಳೇ ಇದ್ದಾವೆ. ಎಲ್ಲನೂ ಅಫೋರ್ಡೆಬಲ್ ಪ್ರೈಸಲ್ಲೇ ಇದೆ. 250, 300 ಈ ಥರ ಇದೆ. ನೋಡಿ ನೋಡಿ ತೊಗೋಬಹುದು ನಾವು. ತುಂಬಾ ಸಖತ್ತಾಗಿತ್ತು ಇದು ಕೂಡ. ಇನ್ನು ನಾವು ಒಂದೊಂದಾಗಿ ಎಲ್ಲ ಶಾಪ್ಸ್ನ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಹೆಣ್ಮಕ್ಳಿಗೆ ಅಷ್ಟೇ ಅಲ್ವಾ, ಶಾಪಿಂಗ್ ಸಿಕ್ಕರೆ ಸಾಕು, ತುಂಬಾ ಖುಷಿ ಆಗುತ್ತೆ. ಅದನ್ನು ಎಷ್ಟು ಪರ್ಚೇಸ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ನೋಡೋದ್ರಲ್ಲೇ ಅಷ್ಟು ಖುಷಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನನಗೂ ಒಂದು ಜೀನ್ಸ್ ಪ್ಯಾಂಟ್ ಇಷ್ಟ ಆಯಿತು, ಅದನ್ನು ನಾನು ತೊಗೊಂಡೆ. ಸ್ವಲ್ಪ ಅಕ್ಕನೂ ಶಾಪಿಂಗ್ ಮಾಡಿದ್ರು, ಅಮ್ಮನೂ ಆ್ಯಸ್ ಯೂಶ್ವಲ್ ಬಳೆ ತೊಗೊಂಡ್ರು. ಇನ್ನು ನೋಡ್ತಿದ್ದೀರಲ್ವ, ಈ ಥರ ಕಲರ್ ಕಲರ್ ಸೋಪ್ ಮತ್ತು ಇನ್ನು ಡ್ರೈ ಫ್ರೂಟ್ಸು ಅದೆಲ್ಲ ಇದೆ. ಅಷ್ಟೇ ಅಲ್ಲದೆ ಮತ್ತು ಇದು ವುಡನಿಂದ ಮಾಡಿರ್ತಾರಲ್ವ, ಆ ಆಟ ಸಾಮಾನು ಕೂಡ ಸಿಗುತ್ತೆ.
ಮಕ್ಕಳಿಗೇನಾದರೂ ಇಂಥ ಜಾಗಕ್ಕೆ ಕರ್ಕೊಂಬಂದರೆ ಡೆಫಿನೆಟಾಗಿ ನಿಮ್ಮ ಜೇಬು ಖಾಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಎಂಜಾಯ್ ಮಾಡ್ತಾರೆ. ಸೊ ಈ ಥರದ್ದೆಲ್ಲ 100 ರುಪೀಸು, 200 ರುಪೀಸ್ಗೆ ನೋಡಿ ನೋಡಿ ಇರುತ್ತೆ. ಕೆಲವೊಂದು ಐಟಮ್ಸ್ನ ನೋಡಿದ್ರೆ ಪ್ರೈಸು ಈ ಐಟಮ್ಗೆ ಈ ಪ್ರೈಸ್ ಜಾಸ್ತಿ ಅಂತ ಅನಿಸ್ಬಿಡುತ್ತೆ. ಇನ್ನು ಕೆಲವೊಂದು ಐಟಮ್ಸ್ ನೋಡಿದ್ರೆ ಓಕೆ, ಅಫೋರ್ಡೇಬಲ್ ಇದೆ, ರೀಸನೇಬಲ್ ಇದೆ ಅಂತ ಅನಿಸ್ಬಿಡುತ್ತೆ. ಹಾಗೆ ಅಲ್ವಾ ನಮ್ಮ ಮೈಂಡ್ಸೆಟ್ಟು? ಏನಾದರೂ ಇಷ್ಟ ಆದರೆ ತೊಗೋಬೇಕು ಅಂತ ಅಂದ್ಕೊಂಡೇ ಬಿಟ್ಟರೆ ತೊಗೊಂಡೇ ಬಿಡ್ತೀವಿ, ಅದನ್ನೇನಾದರೂ ಬಿಡೋದಿಲ್ಲ, ಅದಂತೂ ನಿಜ. ಸೊ ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಇನ್ನೇನು ಮನೆಗೂ ಕೂಡ ಬಂದಾಯಿತು. ಇವತ್ತಿನ ನ್ಯೂ ಇಯರ್ vlog ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.